ಎಲ್ಲ ಈ ಕಡೆ ನೋಡಬೇಕು, ಆವಾಗ ಫೋಟೋ ತೆಗಿಬೋದು.
ಅಂತ ರಾಮಚಂದ್ರೇಗೌಡರವರು ಜಿಲ್ಲಾ ಘಟಕದ ಕಾರ್ಯದರ್ಶಿಗಳಾಗಿದ್ದರು. ಈಗ ತಾಲೂಕು ಘಟಕದ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ನಾವು ನಿರಂತರವಾಗಿ ಅವ್ರ ಜೊತೆಲಿರ್ತೀವಿ.
ಬನ್ನಿ ಬನ್ನಿ ಬರೀ.
ಅವ್ರ ಹೋರಾಟಗಳು ಎಲ್ಲ ನಮ್ಮ ಏನು ಜನಸಾಮಾನ್ಯರಿಗೆ ಹಾಗೂ ರೈತ ಮುಖಂಡರಿಗೆ ಹಾಗೂ ಕನ್ನಡ ನೆಲೆಗಳ ಬಗ್ಗೆ ಹೋರಾಟವನ್ನು ನಿರಂತರವಾಗಿ ಮಾಡಲಿ ಅಂತ ಹೇಳ್ತಾ, ಇವತ್ತು ನಮ್ಮ ಮದ್ದೂರು ತಾಲೂಕಿನ ಘಟಕದ ಪರವಾಗಿ ಅವ್ರಿಗೊಂದು ಪುಟ್ಟ ಅಭಿನಂದನೆ ಮಾಡ್ತಾ ಇದ್ವಿ. ಅಭಿನಂದನೆ ಸ್ವೀಕರಿಸಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಹಂಗೆ ಒಂದು ಫೋಟೋ. ಓಕೆ ಅಣ್ಣ.
ಮದ್ದೂರು ತಾಲೂಕು ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಘಟಕದ ಅಧ್ಯಕ್ಷರಾಗಿ ನಮ್ಮ ನಾರಾಯಣಗೌಡರವರ, ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಂತ ನಾರಾಯಣಗೌಡರ ಆದೇಶದ ಮೇರೆಗೆ ನಮ್ಮ ಜಿಲ್ಲೆಯ ಹಿರಿಯ ನಾಯಕರುಗಳಾದಂಥ ನಮ್ಮ ಚಿದಂಬರನವರು ಮತ್ತು ನಮ್ಮ ಶಂಕರೇಗೌಡರವರು ಹಾಗೆ ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ವೇಣು ಅವರು ಹೆಚ್ಚಿನ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಕನ್ನಡ ನಾಡು ನುಡಿ ನೆಲ ಜಲಕ್ಕೆ ನಾನು ಕಂಕಣಬದ್ಧವಾಗಿ ಈ ಸಂದರ್ಭ ದುಡಿತೀನಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ನಾರಾಯಣಗೌಡರ ಮತ್ತು ನಮ್ಮ ಶಂಕರೇಗೌಡರ, ನಮ್ಮ ಚಿದಂಬರನವರ ಮತ್ತು ನಮ್ಮ ವೇಣು ಅವರ ನಮ್ಮ ಜಿಲ್ಲೆಯ ನಿರೀಕ್ಷೆಗೆ ನಾನು ಹುಸಿ ತರದೇನೆ, ಧಕ್ಕೆ ತರದೇನೆ ನಾನು ಪ್ರಾಮಾಣಿಕವಾಗಿ ನಾನು ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ತೊಡಗಿಸ್ಕೊಳ್ತೀನಿ. ಮತ್ತು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯನ್ನು ಮದ್ದೂರು ಘಟಕವನ್ನು ಸಾಕಷ್ಟು ಒಂದು ಎತ್ತರಕ್ಕೆ ಕೊಂಡೋಗುವಂಥ ಕೆಲಸವನ್ನು ನಾನು ಮಾಡ್ತೀನಿ. ಹೆಚ್ಚಿನ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಆ ಜವಾಬ್ದಾರಿಗೆ ನಾನು ಯಾವತ್ತೂ ಬದ್ಧವಾಗಿ ಯಾವುದೇ ಒಂದು ಚ್ಯುತಿ ಬರ್ದಂಗೆ ನನ್ನ ಅಧಿಕಾರವನ್ನು ನಾನು ಮುನ್ನಡೆಸ್ಕೊಂಡು ಹೋಗ್ತೀನಿ. ಹಾಗೆ ಮುಂದಿನ ಏನು ಬರ್ತಕ್ಕಂಥ ಜನಾಂಗಕ್ಕೆ ಉದಾಹರಣೆ ಆಗುವಂಥ ಕೆಲಸಗಳನ್ನ ನಮ್ಮ ಹಿರಿಯ ಮುಖಂಡರ ಮಾರ್ಗದರ್ಶನದ ಮುಖಾಂತರ ಮುಂದಿನ ಜನಕ್ಕೆ ಉದಾಹರಣೆ ಆಗುವಂಥ ಕೆಲಸವನ್ನು ನಾನು ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಹೆಸರು ಸರ್?
ನಾನು ಮಣಿಗೆರೆ ರಾಮಚಂದ್ರಗೌಡ ಅಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಮದ್ದೂರು ತಾಲೂಕು ಘಟಕದ ನೂತನ ಅಧ್ಯಕ್ಷ.
ಕರ್ನಾಟಕ ರಕ್ಷಣಾ ವೇದಿಕೆ ಸನ್ಮಾನ್ಯ ಟಿ ಎ ನಾರಾಯಣಗೌಡರ ನೇತೃತ್ವದಲ್ಲಿ ಏನು ಇವತ್ತು ನಾಡಿನ ಉದ್ದಗಲಕ್ಕೂ ಕನ್ನಡ ಕನ್ನಡಿಗ ಕರ್ನಾಟಕದ ಒಂದು ಏಳಿಗೆಗಾಗಿ ಮತ್ತು ಏನು ಗಡಿನಾಡ ಸಮಸ್ಯೆಗಳ ಮತ್ತು ಕನ್ನಡಿಗರ ಸಮಸ್ಯೆಯ ಹೋರಾಟಗಳನ್ನ ಕಳೆದ ಇಪ್ಪತ್ತೆಂಟು ವರ್ಷಗಳಿಂದ ಮಾಡ್ಕೊಂಬರ್ತಾ ಇದೆ. ಹಾಗಾಗಿ ಮಂಡ್ಯ ಜಿಲ್ಲಾ ಘಟಕನು ಅದಕ್ಕೆ ಹಿಂದೆನೂ ಹೋರಾಟ ಮಾಡ್ಕೊಂಬಂದಂಥ ಉದಾಹರಣೆಗಳಿವೆ. ಇವತ್ತು ಏನು ಮಂಡ್ಯದ ಪ್ರವಾಸಿ ಮಂದಿರದಲ್ಲಿ ಜಿಲ್ಲಾ ಕಾರ್ಯಕಾರಿಣಿ ಸಭೆಯನ್ನು ನಾವು ಆಯೋಜನೆ ಮಾಡಿದ್ವಿ. ಏನು ಮುಂದಿನ ದಿನಗಳಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಕನ್ನಡಿಗರ ಮೇಲೆ ಆಗ್ತಾ ಇರುವಂಥ ಉದ್ಯೋಗ ಇರ್ಬೋದು, ವ್ಯಾಪಾರ ಇರ್ಬೋದು, ಏನು ಉತ್ತರ ಭಾರತದಿಂದ ಬಂದಂಥ ಹಿಂದಿ ಜನಗಳು ಇವತ್ತು ಆ ಉದ್ಯೋಗ ಮತ್ತು ಉದ್ಯಮನ ಕಿತ್ಕೊಳ್ಳೋಂಥ ಪರಿಸ್ಥಿತಿ ಆಗ್ತಾ ಇದೆ. ಇವತ್ತು ಬೆಂಗಳೂರು ನಮಗೆ ಬೆಂಗಳೂರು ಗಡಿಲೇ ಇದ್ದೀವಿ ನಾವು. ಯಾಕೆಂದರೆ ಬೆಂಗಳೂರು ದಕ್ಷಿಣ ಈಗೇನು ಮೊನ್ನೆ ಸರ್ಕಾರ ಆದೇಶ ಮಾಡಿದೆ, ಬೆಂಗಳೂರು ಗಡಿಲೇ ಇದ್ದೀವಿ. ಬೆಂಗಳೂರಲ್ಲಿ ಇವತ್ತು ನಲ್ವತ್ತರಷ್ಟು ಕನ್ನಡಿಗರಿದ್ದಾರೆ. ಅದೇ ರೀತಿ ನಾವು ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ಮಂಡ್ಯದಲ್ಲೂ ಅಲ್ಪಸಂಖ್ಯೆ ಕನ್ನಡಿಗರು ಅಲ್ಪಸಂಖ್ಯಾತರಾಗುವ ಸಂದರ್ಭಗಳು ಕಾಣ್ತವೆ. ಹಾಗಾಗಿ ಅದೆಲ್ಲ ಮನಗಂಡು ಮುಂದಿನ ಹತ್ತು ವರ್ಷಗಳ ಏನು ನಿರಂತರವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಯಾವ ಥರ ಹೋರಾಟಗಳನ್ನ ರೂಪಣೆ ಮಾಡಬೇಕು, ಯಾವ ರೀತಿ ಮುಂದಿನ ಪೀಳಿಗೆಗೆ ಯುವಕರನ್ನ ಕರೆತರಬೇಕು ಅಂತೇಳಿ ಇವತ್ತು ಜಿಲ್ಲಾ ಕಾರ್ಯಕಾರಿಣಿ ಸಭೆಯನ್ನು ನಾವು ಚರ್ಚೆ ಮಾಡಿದ್ವಿ. ಜೊತೆಗೆ ಆ ಸಭೆಯಲ್ಲಿ ಎರಡು ನಿರ್ಣಯಗಳನ್ನ ಕೈಗೊಂಡಿದ್ದೀವಿ. ಏನು ಕನ್ನಡದ ನಾಮಫಲಕ, ಏನು ಎರಡು ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರ್ ಇಪ್ಪತ್ತೇಳು ಬೆಂಗಳೂರು ಮಹಾನಗರದಲ್ಲಿ ಟಿ ಎ ನಾರಾಯಣಗೌಡ ನೇತೃತ್ವದಲ್ಲಿ ಏನು ಒಂದು ಹೋರಾಟವನ್ನು ನಡೀತು, ಶೇಕಡ ಅರವತ್ತರಷ್ಟು ಒಂದು ಕನ್ನಡದ ನಾಮಫಲಕ ಇರಬೇಕು ಅಂತೇಳಿ ಸರ್ಕಾರ ಆದೇಶವನ್ನು ಹೊರಡಿಸ್ತು, ಸುಗ್ರೀವಾಜ್ಞೆ ಮುಖಾಂತರ ಆದೇಶವನ್ನು ಹೊರಡಿಸ್ತು ಆ ಹೋರಾಟದ ಮುಖಾಂತರ. ಆದರೆ ಕಳೆದ ವರ್ಷ ನಾವು ಈ ಮಂಡ್ಯದಲ್ಲಿ ನಗರಸಭೆ ಮುಂದೆ ಇರ್ಬೋದು, ಜಿಲ್ಲಾಧಿಕಾರಿ ಕಚೇರಿ ಇರ್ಬೋದು, ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡುವಂಥದ್ದು ಮಾಡಿದ್ವಿ, ಪ್ರತಿಭಟನೆಯನ್ನು ಒಂದು ಬೃಹತ್ ಚ ಹೋರಾಟವನ್ನು ಮಾಡಿದ್ವಿ. ಅದನ್ನು ನೀವು ಮಾಧ್ಯಮದವರು ಸಹ ನೋಡಿದಿರಿ, ಅದು ಜನಸಾಮಾನ್ಯರಿಗೆ ಗೊತ್ತು. ಆದರೆ ಅವ್ರು ಏನು ಮಾಡಿದ್ದಾರೆ, ಇವತ್ತು ಜಿಲ್ಲಾ ಕಾರ್ಯನಿರ್ವಾಹಕರಿದ್ದಾರೆ ಇದ್ದಾರೆ ಅವರು ಏನು ಮೈಸೂರು ಮತ್ತು ಬೆಂಗಳೂರು ಹೈವೇ ಇದೆ, ರಾಷ್ಟ್ರೀಯ ಹೆದ್ದಾರಿ ಇದೆ, ಅಲ್ಲಿ ನೀವು ನಾಮಫಲಕಗಳನ್ನು ನೋಡ್ಬೋದು, ಕನ್ನಡ ಎಲ್ಲೋ ಒಂದು ಮೂಲೆಯಲ್ಲಿದೆ, ಸಂಪೂರ್ಣವಾಗಿ ಇಂಗ್ಲೀಷ್ಮಯ ಆಗಿದೆ. ಇವತ್ತು ಮಂಡ್ಯ ನಗರದಲ್ಲಿರ್ಬೋದು, ಇವತ್ತು ಕೆಲವೊಂದು ಏರಿಯಾಗಳಿಗೆ ಹೋದರೆ ಅಲ್ಲೆಲ್ಲ ನಾಮಫಲಕ ಎಲ್ಲ ಇಂಗ್ಲೀಷಲ್ಲಿದೆ. ಇವ್ರು ಏನು ಮಾಡ್ತಾ ಇದ್ದಾರೆ ಅಧಿಕಾರಿಗಳು? ಸರ್ಕಾರ ಆದೇಶ ಮಾಡಿರುವಂಥದ್ದನ್ನ ಇವರು ಕಾರ್ಯರೂಪಕ್ಕೆ ತರಕಾಗ್ಲಿಲ್ಲ ಅಂದರೆ ನಾವು ಕೊಟ್ಟಂಥ ತೆರಿಗೆ ಹಣ ಇವ್ರಿಗೆ ಯಾಕೆ ಸಂಬಳ ಕೊಡಬೇಕು? ಸರ್ಕಾರ ಜೀಪ್ ಕೊಟ್ಟಿದೆ, ವಸತಿ ಕೊಟ್ಟಿದೆ, ಲಕ್ಷಾಂತರ ರೂಪಾಯಿ ಸಂಬಳ ವಹಿಸ್ತಾ ಇದೆ. ಇವರು ಸರ್ಕಾರ ನಿಯಮ ಮಾಡಿರೋದನ್ನೇ ಇವರು ಚಾಚು ತಪ್ಪನೆ ನೂರರಷ್ಟು ಇವರು ಪಾಲನೆ ಮಾಡೋಕ್ಕಾಗ್ಲಿಲ್ಲ ಅಂತಂದರೆ ಸೊ ಯಾಕೆ ಇವರು ವ್ಯವಸ್ಥೆ ಏನು ಮಾಡೋಕ್ಕೆ ಈ ಜಿಲ್ಲಾಡಳಿತ ಯಾವ ಮಾಡಿ ಏಕೆ ವ್ಯವಸ್ಥೆ? ಹಾಗಾಗಿ ಒಂದನೇ ತಾರೀಕೊಳಗೆ ಗಡುವು ಕೊಡ್ತಾ ಇದೀವಿ ಈ ಜಿಲ್ಲೆಯಲ್ಲಿ. ಏನಾದರೂ ಅಧಿಕಾರಿಗಳು ಬೇಗ ಎಚ್ಚೆತ್ತು ಆ ಏನು ನಾಮಫಲಕಗಳಿದೆ, ಏನು ಅನ್ಯ ಭಾಷೆ ನಾಮಫಲಕ ಇದೆ, ಅವೆಲ್ಲ ಕನ್ನಡದಲ್ಲಿ ಶೇಕಡ ಅರವತ್ತರಷ್ಟು ಕನ್ನಡ ಇರಬೇಕು. ಹಾಗೇನಾರು ಅವರು ಅದನ್ನ ನಿಯಮವನ್ನು ಪಾಲಿಸ್ಲಿಲ್ಲ ಅಂದರೆ ನಾವು ಹೋಗಿ ಅದನ್ನ ಕಿತ್ತಿ ಒದೆಯುವಂಥ ಕೆಲಸ ಮಾಡ್ತೀವಿ. ಆ ನಾಮಫಲಕಗಳನ್ನ ರಾಜ್ಯ ಹೆದ್ದಾರಿಯಲ್ಲೂ ಏನೇನಿದೆ ಎಲ್ಲ ಸ್ಥಳೀಯ ಸಂಸ್ಥೆಗಳ ಮೇಲೆ ಹೋರಾಟ ಮಾಡುವಂಥದ್ದು ಮಾಡ್ತೀವಿ. ಆ ನಾಮಫಲಗಳನ್ನು, ಪರಭಾಷೆ ನಾಮಫಲಗಳನ್ನು ಕಿತ್ತು ಒದೆಯುತ್ತೀವಿ ಅಂತೇಳಿ ನಾವು ಈ ಸಂದರ್ಭದಲ್ಲಿ
ಎಲ್ಲ ಒಂದು ಕಡೆ ನಿಮ್ಮ ಒಂದು ಸಂಘಟನೆಗಳಿಂದನೂ ಕೂಡ.
ಚಳುವಳಿಗಾರಿಗೆ ಬೀದಿಲಿ ಕುಂತ್ಕೊಂಡು ಹೋರಾಟ ಮಾಡ್ಬೋದು, ಜೊತೆಗೆ ಜನಾಂದೋಲನ ಮಾಡಿ ಚಳುವಳಿ ಮುಖಾಂತರ ಅಧಿಕಾರಿಗಳನ್ನ ಕಣ್ ತೆರೆಸುವಂಥ ಕೆಲಸ ಮಾಡ್ಬೋದು. ಅದನ್ನ ನಿರಂತರವಾಗಿ ಮಾಡ್ತಾ ಇದೀವಿ. ಅದರಲ್ಲೂ ಕರ್ನಾಟಕ ರಕ್ಷಣಾ ವೇದಿಕೆಯವರು ಮಂಡ್ಯ ನಗರ ಅಲ್ಲದೆ ತಾಲೂಕು ವೈಸಲ್ಲಿ ನಾವು ಎಲ್ಲ ಏಳು ತಾಲೂಕಲ್ಲೂ ಕರ್ನಾಟಕ ರಕ್ಷಣಾ ವೇದಿಕೆ ಪದಾಧಿಕಾರಿಗಳಿದ್ದಾರೆ. ಇವತ್ತು ಮಳವಳ್ಳಿ ಇರ್ಬೋದು, ಮದ್ದೂರು ಇರ್ಬೋದು, ಶ್ರೀರಂಗಪಟ್ಟಣ ಇರ್ಬೋದು, ಎಲ್ಲ ತಾಲೂಕು ಪುರಸಭೆ ಮತ್ತು ತಾಲ್ಶೀದ ದಂಡಾಧಿಕಾರಿಗಳು ಮತ್ತು ಸ್ಥಳೀಯ ಏನು ತಾಲೂಕು ಪಂಚಾಯತ್ ಇದ್ದಾರೆ ಅವ್ರಿಗೆಲ್ಲ ಮನವಿ ಕೊಡುವಂಥದ್ದು ಮಾಡಿದ್ದೀವಿ. ನಿರಂತರ ಚಳುವಳಿಗಳೇ ಮಾಡ್ತಾ ಇದ್ದೀವಿ. ಅದನ್ನ ಅದೇ ರೀತಿ ಇವತ್ತು ಆ ಸಭೆಯಲ್ಲಿ ನಿರ್ಣಯ ತಗೊಂಡಿದ್ದೀವಿ. ಇಡೀ ಜಿಲ್ಲೆಯಲ್ಲಿ ಮತ್ತೆ ಒಂದು ಹೋರಾಟವನ್ನು ನಾವು ರೂಪಣೆ ಮಾಡಬೇಕು, ಎಲ್ಲ ಕನ್ನಡಮಯ ಆಗಬೇಕು, ನಾಮಫಲಕ ಕನ್ನಡ ಆಗಬೇಕು ಅಂತೇಳಿ ನಾವು.
ಓಕೆ.
ನಲ್ಲಿ ಸಭೆಯನ್ನು ಕರೆದು ಕರ್ನಾಟಕ ರಕ್ಷಣಾ ವೇದಿಕೆ ಟಿ ಎ ನಾರಾಯಣಗೌಡರ ನೇತೃತ್ವದಲ್ಲಿ ನಡೀತಕ್ಕಂಥ ಈ ಒಂದು ಸಭೆ ಮುಂದಿನ ನವೆಂಬರ್ ತಿಂಗಳು ಬರ್ತಾ ಇದೆ. ಹಾಗಾಗಿ ಕನ್ನಡದ ಏನು ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರು ಕೂಡ ಬಂದು ಕನ್ನಡದ ದೀಕ್ಷೆಯನ್ನು ನಮ್ಮ ಕಾರ್ಯಕರ್ತರಿಗೆ ಮತ್ತು ಮಹಿಳಾ ಕಾರ್ಯಕರ್ತರಿಗೆ ಎಲ್ಲರಿಗೂ ಕೂಡ ದೀಕ್ಷೆಯನ್ನು ನೀಡುವಂಥ ಕಾರ್ಯಕ್ರಮ ಈಗಾಗಲೇ ಹಮ್ಮಿಕೊಂಡು ಬೆಳಗಾವಿ ಮತ್ತು ಹಾಸನದಲ್ಲಿ ನಡೆದಿದೆ. ಅದೇ ರೀತಿ ಮಂಡ್ಯದಲ್ಲೂ ಕೂಡ ಒಂದು ದೊಡ್ಡ ಮಟ್ಟದಲ್ಲಿ ದೀಕ್ಷೆಯನ್ನು ನೀಡುವಂಥದ್ದು. ದೀಕ್ಷೆ ಅಂದರೆ ಕುವೆಂಪು ಅವರ ಒಂದು ಸಾಹಿತ್ಯದ ಒಂದು ಮೂಲಕ ಕನ್ನಡದ ಕೆಲಸವನ್ನು ಮಾಡಲಿಕ್ಕಾಗಿ ನಮ್ಮ ಕಾರ್ಯಕರ್ತರಿಗೆ ಒಂದು ಹುರಿದುಂಬಿಸುವಂಥ ಕೆಲಸವನ್ನು ಮಾಡಲಿಕ್ಕೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರ ಟೀಮು ನಮ್ಮ ಮಂಡ್ಯಕ್ಕೆ ಬರ್ತಾ ಇದೆ. ಆ ಸಂದರ್ಭದಲ್ಲಿ ನಾವು ಈ ದಿವಸ ಸಭೆಯನ್ನು ಮಾಡಿ ನಾವು ಯಾವ ರೀತಿ ಆ ಸಭೆಯಲ್ಲಿ ಕಾರ್ಯಕ್ರಮವನ್ನು ರೂಪಿಸಬೇಕು ಅನ್ನುವಂಥ ವಿಚಾರದಲ್ಲಿ ಇವತ್ತೆಲ್ಲ ಸಭೆಯನ್ನು ಮಾಡಿದ್ದೀವಿ. ಮಂಡ್ಯದಲ್ಲಿ ಒಂದು ಕನ್ನಡದ ಮೆರುಗು ಬರುವಂಥದ್ದು, ಜ ನೆಲ ಜಲ ಭಾಷೆಗಾಗಿ ನಮ್ಮ ಕಾರ್ಯಕರ್ತರನ್ನ, ಯುವ ಮಿತ್ರರನ್ನ ಹುರಿದುಂಬಿಸುವಂಥ ಕೆಲಸವನ್ನು ನಾವಾದರೂ ಕೂಡ ಮಾಡೋಣ ಅಂತೇಳಿ ಇವತ್ತು ಟಿ ಎ ನಾರಾಯಣಗೌಡರ ಹೋರಾಟದಲ್ಲಿ ಇವತ್ತು ಕೈಗೊಂಡಿದ್ದೇವೆ. ನಾವು ದೊಡ್ಡ ಮಟ್ಟದಲ್ಲಿ ಈ ಕಾರ್ಯಕ್ರಮನ ನಾವು ಮುಂದಿನ ದಿನಾನ ದಿನಾಂಕವನ್ನು ಇನ್ನೂ ನಿಗದಿಪಡಿಸಿಲ್ಲ.
I ಬಿಲಿದ್ದೀವಿ.
ನಮ್ಮ ಎಲ್ಲ ತಾಲೂಕುಗಳು ಸಭೆಯನ್ನು ಮಾಡಿ ನಂತರದಲ್ಲಿ ನಾವು ಅಧ್ಯಕ್ಷರು, ನಮ್ಮ ರಾಜ್ಯ ಸಮಿತಿಯ ನಮ್ಮ ಚಿದಂಬರ ಸರ್ ಎಲ್ಲವರು ಕೂಡ ಹಿರಿಯರು ಜೊತೆಗೂಡಿ ನಾವು ಒಂದು ಸಭೆಯನ್ನು ಮಾಡಿ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ನಾವು ಆಯೋಜನೆ ಮಾಡ್ತಾ ಇದ್ದೀವಿ ಬಂಧುಗಳೇ.
Hello, I B I B I ಬಿಗೆ ಬನ್ನಿ ಅಂದೆ ಅಷ್ಟೇ. ನಿಮ್ಮ ಹೆಸರು?
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.